ನಮಸ್ಕಾರ ರೈತ ಬಾಂಧವರಿಗೆ, Bhiru Natikar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತೋರ್ಸ್ಲಿಕ್ಕೊಂಡಿದ್ದು ಒಂದು ಆರ್ಗ್ಯಾನಿಕ್ ತೋರ್ಸ್ಲಿಕತ್ತೀನಿ, ದ್ರಾಕ್ಷಿ ಪಡಕ್ಕೆ ಬಿಡ್ಲಕ್ಕೆ ಹೆಂಗೆ ಅನ್ನೋದು. ಈಗ ನಮ್ಮ ದಿನ ಚಾಟ್ನಿನ ಎರಡು ದಿವಸ ಇನ್ನೂ ಒಂದು ಇನ್ನೊಂದು ಪಡ ಐತಿ, ಅದು ಎರಡು ದಿವಸ ಲೇಟ್ ಚಾಟ್ನಿ ಹೊಡೆದೈತಿ. ಅದಕ್ಕಿಂತ ಮುಂಚಿತವಾಗಿ ನಾವು ಏನೇನು ಬಿಟ್ಕೊಳ್ಳತ್ತೀವಿ ಅನ್ನೋದು ಮೊದಲು ತಿಳ್ಕೊಳ್ಳೋಣ ಬರ್ರಿ. ಒಂದು ಎಕರೆಗೆ ಇಪ್ಪತ್ತು ತತ್ತಿ, ಮತ್ತು ಅದ್ರ ಜೋಡಿ ಬಿಟ್ಟು ಬಲತ್ತೀನಿ ನಾನು ಒಂದು ಒಂದು ಲೀಟ್ರ್ ಮಜ್ಜಿಗೆ. ಅದ್ರ ಜೋಡಿ ಐತಿ ನನಗೆ ಸಿ ಪವರ್ ಅರ್ಧ ಲೀಟ್ರ್ ಒಂದು ಎಕರೆಗೆ ಸಿ ಪವರ್. ಇದನ್ನು ನಾನು ಏನು ಮಾಡ್ಕೋತೀನಿ, ಈಗ ನೈಟ್ ಆಗ್ಯದ, ಕತ್ಲದ, ನೀವು ಸ್ವಲ್ಪ ಬೆಳಕಿಗೆ ಬಂದು ಅವ್ರು ವಿಡಿಯೋ ಮಾಡ್ಬೇಕತ್ತೀನಿ, ನಿಮಗೆಲ್ಲ ತೋರಿಸ್ಬೇಕಂತೇಳಿ. ಇವತ್ತು ರಾತ್ರಿ ಏನು ಮಾಡ್ತೇವೆ, ಇದನ್ನು ನಾವು ನೆನೆಸಿ ಇಡ್ತೇವೆ. ಎಲ್ಲನೂ ಒಡೆದು ಹಾಕ್ತೀನಿ ಒಂದು ಬ್ಯಾರಲ್ದಾಗ. ಇದ್ರಾಗ ನಿನಗೆ ತೋರಿಸ್ಲತ್ತೀನಿ ನಿಮ್ಗೆ ಅಷ್ಟೇ. ಒಂದು ಬ್ಯಾರಲ್ದಾಗ ಒಡೆದು ಹಾಕಿ ನೆನೆ ಇಡ್ತೀನಿ. ಮತ್ತು ಬೆಳಗ್ಗೆ ಏನು ಮಾಡ್ತೀನಿ ನಾನು, ಡ್ರಿಪ್ಪಿನ ಮುಖಾಂತರ ಒಟ್ಟು ಇದ್ರ ಜೋಡಿ ಮತ್ತು ಐದು ಕೆ ಜಿ ಕ್ಯಾಲ್ಸಿಯಂ ನೈಟ್ರೇಟ್ ಈಗ ಹಾಕೋದಿಲ್ಲ, ಇದು ಮುಂಜಾನೆ ಹಾಕೋತೀನಿ ಜಗ್ಸೋ ಟೈಮಿಗೆ. ಈಗ ಫಕ್ತ್ ಬರೀ ಒಟ್ಟು ಒಂದು ಎಕರೆಗೆ ಇಪ್ಪತ್ತು ಕೆ ಜಿ ಇಪ್ಪತ್ತು ತತ್ತಿ, ಆಮೇಲೆ ಮಜ್ಜಿಗೆ, ಸಿ ಪವರ್, ಇವು ಮೂರು ಒಟ್ಟು ಹಾಕ್ಯಾರಿಂದ ನೆನೆ ಒಂದು ಡ್ರಮ್ನಲ್ಲಿ ನೆನೆ ಇಡ್ತೀನಿ. ನೆನೆ ಇಟ್ಟು ತಿರುಗಾಡಿಸಿ ಪೂರ್ತಿ ಸಂಪೂರ್ಣವಾಗಿ ತಿರುಗಾಡಿಸಿ ಮತ್ತು ಮುಂಜಾನೆ ನಾನು ಯಥಾಸ್ಥಿತಿ ಎಂಚೂರಿಗೆ ಜಗ್ಗಿಸ್ಬಿಡ್ತೀನಿ. ಇದು ಕಟಾವು ಆಗೋಕ್ಕಿಂತ ಮುಂಚಿತವಾಗಿ ಎರಡು ದಿವಸ ಮುಂಚಿತವಾಗಿ ನಾನು ಜಗ್ಗಿಸ್ತೀನಿ. ಇದು ಬಿಡೋದ್ರಿಂದ ಬಿಳಿ ಬೇರೆ ವೈಟ್ ರೂಟ ಇಂಪ್ರೂವ್ಮೆಂಟ್ ಹೆಚ್ಚಿಗೆ ಆಗ್ತದೆ. ನಮ್ಮ ನಮ್ಮ ಜಮೀನದ ಒಂದು ವೈಟ್ ರೂಟನ ಹೆಚ್ಚು ಹೆಚ್ಚಿಗೆ ಮಾಡ್ತದೆ ಇದು ಸಿ ಪವರ್ ಆರ್ಗ್ಯಾನಿಕ್ ಇದು.